ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕುರಿ ಕಾಯೋರಿಗೆ ಕಷ್ಟ ಬಹಳ ಕೊಡ್ತಾರೆ, ಕುರಿ ಕಾಯೋರಿಗೆಲ್ಲ ಚಿತ್ರಹಿಂಸೆ ಕೊಡ್ತಾರೆ. ಅವರು ಬೆಳೆ ಮೇಯ್ಸಂಗಿಲ್ಲ, ಅವರು ಸಂಪತ್ತು ತಿನ್ನಂಗಿಲ್ಲ, ಅಡವೆ ಬಂದಿರ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕಂಥ ನಿಸರ್ಗದ ಮೇವು ಮೈಸುತ್ತಾವು, ಜಗತ್ತು ಪ್ರಪಂಚ ಮಾಡ್ತಾರೆ. ಅಂತವ್ರ ಮೇಲೆ ಅತ್ಯಾಚಾರ ಯಾರು ಮಾಡ್ತಾರೆ? ಅವರಿಗೆ ನಮ್ಮ ಕುರಿ ಕಾಯೋರಿಗೆ ಎಲ್ಲರಿಗೂ ಬಂದೂಕ ಲೈಸೆನ್ಸ್ ಕೊಡ್ಬೇಕಂತ ತಿಳ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಹೇಳಿದೆ ಬಹಳ.
ಹೌದು ಹೌದು, ಪರ್ಮಿಷನ್ ಕೊಟ್ಟು ಬಿಟ್ಟಾರ ಸಾಹೇಬ್ರು.
ಆ?
ಪರ್ಮಿಷನ್ ಕೊಟ್ಟಾರ, ಎಲ್ಲಾರು ತಗೊಂಡ್ಬಿಟ್ರು ನೀವು. ಒಟ್ಟ ಯಾವ ಬಂದ ಬರ್ಲಿ, ಒಟ್ಟು ಡಿ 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 ಇಟ್ಟ ಮಾಡ್ತಾರೆ. ಎಲ್ಲಿ ಪರ್ಮಿಷನ್ ಸಿಕ್ಕ ನಮ್ಗೇನು?
ಎಂತ ಮಕ್ಕಳು ಹುಟ್ಟರೆ ನಮ್ಮ ಕೆಲಸ ಏನೂ ಆಗಂಗಿಲ್ಲ ಈಗ.
ಇಲ್ಲ, ನಾವು ಚಲೋ ಮಾಡ್ತೀವಿ ಡಿ ಡಿ ಡಿ.
ಇಲ್ಲ, ನಾವು ಏನ್ ಮಾಡ್ಬೇಕು? ಒಂದು ಕ್ವಿಂಟಲ್ ಅಂದೆ ನಾವು.
ಯಾಕಂದ್ರ ಹಂಗ
ಅವ ಅಂದವ, ಏ ನೀವು ಜಗತ್ತಿನ್ಯಾಗ ನಾವು ನಿಮಗ ಗುಲಾಲ್ ಹಾಕೊಂಡಿದ್ದು ಬಹಳ ಕಾರ್ಯಕ್ರಮದಲ್ಲಿ ನೋಡಿದ ಕರೆ, ನೀವು ಗುಲಾಲ್ ಹಾಕೊಳ್ಳಲ್ಲ ಅಂದ್ರ ನೋಡೋಣ ಯಾವ ಕಾರ್ಯಕ್ರಮದ ಗುಲಾಲ್ ಹಾಕೋತಿರಿ ಇಲ್ಲ ನಾನು ನೋಡ್ತೀನಿ ಅಂತ ಹೇಳಿ ನಮ್ ಸಂಗಡ ಜಗಳ ಮಾಡ್ದ.
ಹಾ ಹೌದು,
ಜಗಳ ಮಾಡಿದ್ರು ಸಹಿತ ನಾವೇನ್ ಅದಕ್ಕೆ ಜಗಳಕ್ಕೆ ಹಣಿಲಿಲ್ಲ.
ಹಾ, ಒಂದು ಕಣ್ಣಿನಿಲ್ಲ, ಎರಡಕ್ಕೆ ಮಣಿಲಿಲ್ಲ.
ಯಾಕೆ ಹಣಿಲಿಲ್ಲ? ಗುಲಾಲ ಮತ್ತು ಭಂಡಾರ.
ಹೌದು,
ಗುಲಾಲದ ಒಂದು ವಿಚಾರಗಳ ಬ್ಯಾರೆ, ಭಂಡಾರದ ವಿಚಾರ ಬ್ಯಾರೆ.
ಅದೇಂದ್ರಿಪ್ಪ ಅದು?
ಗುಲಾಲ ಹಚ್ಚೋರನ್ನು ಸನ್ಯಾಕ ಬಂದ್ರಂದ್ರ ಇಲ್ಲಿ ಕುತ್ತವ್ರೆಲ್ಲರೂ ಎದ್ದು ಕೆಳಗಿಳಿತಾರೆ.
ಹಾ, ಹೌದು,
ಯಾಕಂದ್ರೆ ಅದರ ಕೆಮಿಕಲ್ಸ್ ಮಿಕ್ಸ್ ಇರ್ತೈತಿ ಮತ್ತು ಭಂಡಾರದಾಗ ಕೆಲವೊಂದೊಂದು ಪದಾರ್ಥಗಳು ಮಿಕ್ಸ್ ಇರ್ತಕ್ಕರೆ. ಚಿಕ್ಕೋಡಿ ಭಾಗದಾಗ ಭಂಡಾರ ಇದೇನೈತಲ್ಲ ಕಡೋಳಿ, ಒಂದ ಯಾವ್ದದು ಬೀರದೇವ್ರು ಇದ್ದಿರ್ತಕ್ಕಂತ ಯಕ್ಸಂಬಾ, ಸದಲಗ, ಚಿಕ್ಕೋಡಿ ಇವೆಲ್ಲ ಒರಿಜಿನಲ್ ಭಂಡಾರ ನೀವು ತರ್ತೀರಿ ಅಂತೇಳಿ ನಿಮ್ಮಲ್ಲಿ ಒಂದ್ ಸಾವಿರ ರೂಪಾಯಿ ಕಡಿಮೆ ಕಾರ್ಯಕ್ರಮಕ್ಕೆ ಯಾಕೆ ಬರ್ತೇವೆ ಅದಕ್ಕೆ ನೀವು ಹಚ್ಚಿರ್ತಕ್ಕಂತ ಭಂಡಾರದೊಳಗ ಮಹತ್ವ ಐತಿ.
ಬರೇ ಎಕ್ಸಂಬ ಕೊಡೋಳಿ. ಹೌದು
ಆ ಭಂಡಾರದ ಶಕ್ತಿ ನಮ್ಮ ಮೇಲೆ ಪರಿಣಾಮ ಬೀರಲಿ ತಿಳ್ಕೊಂಡು ನಾವು ಅದಕ್ಕಾಗಿ ಬರ್ತೀವಿ. ನೀವು ಕೆಂಟಲೇಟ ಭಂಡಾರ ಸೋರೋದು ನಾ ಬೇಡ ಅನ್ನಂಗಿಲ್ಲ ನಿಮಗೆ.
ಹೌದು, ನಮ್ದು ಜನ್ಮ ಪಾವನ ಆಗ್ತದೆ.
ಪಾವನ ಆಗ್ತದೆ ಅಂತ ಶಕ್ತಿ ಇದರಲ್ಲಿ.
ಹೌದು ಹೌದು ಹೌದು.
ಎಲ್ಲೇ
ಹಾ,
ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮಾತ್ಮನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಹೌದು ಹೌದು
ಪರಮಾತ್ಮನ ಸ್ವರೂಪಿಯಾಗಿರ್ತಕ್ಕಂಥ ಕೈಲಾಸದಲ್ಲಿ ದಾರುಕ ಋಷಿಗಳ ದಾಟಿದ ತಪ್ಪಿಗಾಗಿ ಮರ್ತ್ಯಲೋಕದಲ್ಲಿ ಕೊಲ್ಲಿಪಾಕಿ ಎಂಬ ಸೋಮನಾಥ ಲಿಂಗದಲ್ಲಿ ಕೋಶಿ.
ಹೌದು.
ಅವಾಗ ಮಾತಾಡ್ಬಿಡ್ರಿ ಜರ.
ಏ ಆ ಬಾಳ ನನಗೆ ಇಲ್ಲಿ ನನಗೆ ಬಸ್ ಸ್ಟ್ಯಾಂಡ್ ನನಗೆ ಆಧಾರ್ ಕಾರ್ಡ್ ಕಾಲೇಜ್ ನನಗೆ ನೀರಿಗೆ ಹೋಗಲ್ಲ ನನಗೆ ದೇವರಿಗೆ ಬಂದ್ರೆ ಇಲ್ಲಾರ ಸುಮ್ ಕುಂದ್ರೆ ಯಾವಾಗ ಬಿಡ್ರ
ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರರ ಪವಿತ್ರ ಪಾದಾರವಿಂದಕ್ಕೆ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ ಅರ್ಪಿಸಿಕೊಂಡು ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ ಧರಣಿಯ ಮೇಲೆ ಮಿಕ್ಕಿದ ದೈತರನ್ನ ಸಂಹಾರ ಮಾಡುವುದಕ್ಕೋಸ್ಕರ ಬೆರಗಿಳಿದು ಬಂದು ಶೇಗಿ ಸಿಕಾಸುರನನ್ನು ಹೊಡೆದ, ಬಾಗಿನಾಡದ ಬಂಕನಾಥನ್ನ ಹೊಡೆದ, ಮಿಕ್ಕಿದ ದೈತ್ಯ ಕಾಣೇಶ್ವರ ದೈತ್ಯನ ಸಂಹಾರ ಮಾಡಿ ಇಂದಿನ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಸುಕ್ಷೇತ್ರ ಕೊಂಡಗನೂರಲ್ಲಿ ಕುಂಬೀರಾಯರ ಪಟ್ಟಣ ಮುರಿದು ಕ್ವಾಣೂರು ಅಂತಕ್ಕಂಥ ನಾಮವನ್ನು ಜಗತ್ತದೊಳಗೆ ತೋರಿರ್ತಕ್ಕಂಥ
ಅರ್ಪಿಸಿಕೊಂಡು ಹಾ ಹೌದೌದು. ಮಾಡಿ ಯಾರಿಪ್ಪ ಇವರು?
ನನ್ನಪ್ಪ ಅವತಾರ ಪುರುಷ ಸದ್ಗುರು ಬೀರಲಿಂಗೇಶ್ವರರ ಪವಿತ್ರ ಪಾದಾರವಿಂದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ
ಸಮರ್ಪಣೆ ಮಾಡಿ
ಬೀರದೇವರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಯಾರಿಪ್ಪ ಇವರು?
ಪಿಲ್ಲವರ ಪರವಾರಸ ತಂದೆ ತುಕಾಪುರಾಯ ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು ಬಾಲ್ಯದಲ್ಲಿ ಭಾರಾಮತಿಯನ್ನ ಬಿಟ್ಟು ತಂದೆ ತುಕಾಪುರನ ಸಂಗತ, ತಾಯಿ ನೆಲ ಕನ್ನೂರ ಸಂಗಾಟ, ಕಾಕ ಚಿಕ್ಕಪ್ಪಾಗಿರ್ತಕ್ಕಂಥ ಸೋಮರಾಯನ ಸಂಗಾಟ,
ಅಲ್ಲ ಹೌದು.
ಏಳುನೂರು ಕಿಲ್ಲಾರಗಳ ಬೆನ್ನು ಹತ್ತಿ ಬಂದು ಕರಸುಂಡಿ ಭೂಮಿ.
ಹಾ
ಯಾವಾಗ ಭಾರಾಮತಿ ಬಿಟ್ಟರು ಕರಸುಂಡಿ ಭೂಮಿ ಕಾಕುನೂರ ಕರಡಿಗುಡ್ಡೆ ಎಲ್ಲಾ ತಿರುಗಾಡ್ಕೊತ ಬಂದು ಕೊನೆಗೆ ಉಮಳಾ ಠಾಣದ ಮೇಲೆ ಕೆಲವೊಂದು ದಿವಸ ಕಾಲ ಕಳೆದು ಮತ್ತ ಶಾರದಾವನ ಗುಡ್ಡದಲ್ಲಿ ಕೆಲವೊಂದು ದಿವಸ ಕಾಲಗಳದು ಅಲ್ಲಿಂದ ಹೊಟ್ಟೆವಾಲಗ ಶಿವಸ್ಥಾನ ಡಿಳ್ಳಿ ಹಸನಾವತಿ ಪಟ್ಟಣದಲ್ಲಿ ತಂದು ಒಮ್ಮರ್ಜಿ ಗ್ರಾಮದಲ್ಲಿ ಹೊಟ್ಟೆವಾಲಗ ಶಿವಸ್ಥಾನ ಇಟ್ಟು ತಂದೆ ಮಾತ ಮುಟ್ಟಿಸಿ ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಗುರುವಿನನ್ನು ಹಿಡ್ಕೊಂಡ ಧಾರವಾಡ ಮಟ್ಟಿ ಶಿರಾಡೋಕ ಸದ್ಗುರು ವೀರದೇವರನ್ನ ಸ್ಥಾಪನೆ ಮಾಡಿ ಹುಲಜಂತಿಗೆ ಅರಮನೆ ಮಾಡಿ ಬೀಜಗುಂತಿ ಮೇಲೆ ಭಾಗ್ಯದ ದೊಡ್ಡಿ ಹಾಕಿ ಮುಟ್ಟಾನ ಕೆರೆಯಾಗ ಮರಿಗಳ ದೊಡ್ಡಿ ಹಾಕಿ ಚಿಟ್ಟಿ ಹಾಕಿ ಹಗಲು ಭಾಗ್ಯ ಇರುವ ಗುರು ಸೇವೆಯನ್ನ ಮಾಡಿ ಹಾಲ ಮತ್ತದ ಕೀರ್ತಿಯನ್ನ ಹಗಲೆತ್ತರಕ್ಕೆ ಮುಟ್ಟಿಸಿ ಹೋಗಿರ್ತಕ್ಕಂಥ ಛಲವಂತಕ ಮಾಳಿಗರನ ಕರ್ತೃಗತಿ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸಿ
ಹೌದು ಹೌದೌದು ಹೌದೌದು. ಹೌದು. ಹೌದು. ಹಾ ಹೌದು, ಚಿಟ್ಟಿ ಹಾಕಿ ಹಾ ಅರ್ಪಿಸಿ ಅರ್ಪಿಸಿಕೊಳ್ಳು
ಮಾಳಿಂಗರಾಯನ ಸಾಕಿದ ಮಗಳಾಗಿರ್ತಕ್ಕಂಥ ನನ್ನಪ್ಪ ಗದ್ದಿನ ಬಳ್ಳಪ್ಪ ದೇವರ ಪವಿತ್ರ ಪಾದಕ್ಕೆ ವಂದಿಸಿ ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಕಳು ರಬ್ರಾಯ, ವೀರಮತ್ಯ, ಕಣ್ಣುಮತ್ಯ, ಸ್ವಾಮರಾಯ.
ಯಾರಿಪ್ಪ? ಹಾ ವಂದಿಸಿಕೊಂಡು ಸ್ವಾಮರಾಯ. ಹೌದು.
ಆ ಧರ್ಮನ ಪಾದಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಈ ಮಾಳಿಂಗರಾಯನ ಹೊಸಸ್ಥರಲ್ಲಿ ಪವಾಡ ಪುರುಷನಾಗಿ ಒಂದ ಗುರುವಿನ ಗುರುತವನ್ನು ಕಲಿಯುಗದ ಉಳಿಸಿರ್ತಕ್ಕಂಥ ಅವತಾರ ಬರಗಾಲ ಸಿದ್ಧ ದೇವರ ಪವಿತ್ರ ಪಾದಕ್ಕೆ ವಂದಿಸುತ್ತ ಇಲ್ಲೇ ಕೂಡಿರ್ತಕ್ಕಂಥ ಇವತ್ತು ಹಬ್ಬಕ್ಕೆ ಮಾಳಿಂಗರಾಯನ ಕಾರ್ಯಕ್ರಮ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ವಂದನೆಗಳು.
ಸಲ್ಲಿಸಿಕೊಂಡು ಹೌದು ವಂದಿಸುತ್ತ ಹಾ ಹೌದು.
ಎಲ್ಲ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳೆದಿರ್ತಕ್ಕಂಥ ಶಿವಣಗಿ ಗ್ರಾಮದ ಎನ್ನ ಗುರು ಆಗಿರ್ತಕ್ಕಂಥ ಹಾಲಿನಂತ ಗುರು ಹಾಲುಮಟ್ಟಿ ಸಿದ್ದೇಶ್ವರನ ಪವಿತ್ರ ಪಾದ ನನ್ನ ಮಸ್ತಕದ ಮೇಲಿಟ್ಟುಕೊಂಡು ಶಿವನಿಗೆ ಸರ್ಗದ್ದಲ್ಲಿ ಬರ್ತಕ್ಕಂಥ ಪಡಗನೂರು ಗ್ರಾಮದ ಲಗಮಾದೇವಿ ಕತ್ರಾಯದೇವರ ಪವಿತ್ರ ಪಾದಕ್ಕೆ ವಂದಿಸಿ ಎನ್ನ ದೇಹದ ಕಲ್ಮಶವನ್ನು ಕಳೆದಿರ್ತಕ್ಕಂಥ ಮಟ್ನಳ್ಳಿ ಗ್ರಾಮದ ಸಿದ್ದರಾಮಯ್ಯ ಪವಿತ್ರ ಪಾದಕ್ಕೆ ವಂದಿಸುತ್ತ ಈ ಬಪ್ಪಲಿ ವನದಲ್ಲಿ ಹಿಂದಾಗಿ ನೆಲೆಸಿರ್ತಕ್ಕಂಥ ಸದ್ಗುರು ಮಾಳಿಂಗೇಶ್ವರನ ಪುಣ್ಯಪಾದನ ಮಸ್ತಕ ಮೇಟ್ಟುಕೊಂಡು ಬೆಳಗಾವಿ ಜಿಲ್ಲೆ ಬೆಳಗಾವಿ.
ಹಾ ಇಟ್ಟುಕೊಂಡು ವಂದಿಸಿ ಹೌದೌದು. ಇಟ್ಟುಕೊಂಡು
ತಾಲೂಕ, ಚಿಕ್ಕೋಡಿ ತಾಲೂಕು, ರಾಯಬಾಗ ತಾಲೂಕ, ಹುಕ್ಕೇರಿ ತಾಲೂಕು, ಗೋಕಾಕ ತಾಲೂಕು, ಅಥಣಿ ತಾಲೂಕ,
ಹಾ ಬೈಲಹೊಂಗಲ ತಾಲೂಕ, ಸವದತ್ತಿ ತಾಲೂಕ,
ನಿಪ್ಪಾಣಿ ತಾಲೂಕ, ಹಿಂಗ ಹಲವು ತಾಲೂಕುಗಳಿಂದ ಆ ಭಾಗದ ಜನ ಎಲ್ಲ ಕುರಿಗಾರರೆಲ್ಲರೂ ಕೂಡಿಕೊಂಡ ನನ್ನಪ್ಪ ಮುತ್ತ ಮಾಳಿಂಗರಾಯನ ಅಭಿಷೇಕ ಮಾಡ್ಬೇಕು, ಅಭಿಷೇಕ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡ ಎಲ್ಲಾ ನಾಡನ ಜನ ಹರಿದು ಬಂದು ಮುತ್ಯಾನ ಹಬ್ಬ ಹಾಕಿರಿ.
ಹೌದು ಹೌದು. ಹಾ ಹೌದು. ಹೌದೌದು.
ಆ ಒಂದ ಅಭಿಷೇಕದ ಹಬ್ಬದ ಕಾರ್ಯಕ್ರಮಕ್ಕೋಸ್ಕರ ಎರಡು ಡೊಳ್ಳಿನ ಸಂಘಗಳನ್ನು ಕೊಡಿಸಿರಿ.
ಹೌದು.
ಆ ಡೊಳ್ಳಿನ ಸಂಘದ ಸೇವೆಯನ್ನು ಸವಿಯಲು ಹೊಂದಿರತಕ್ಕಂತ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಕೂಡ ಎಲ್ಲಾ ಹಳ್ಳಿಯಿಂದ ಎಲ್ಲಾ ಜಿಲ್ಲೆಗಳಿಂದ ಬಂದಿರತಕ್ಕಂತ ತಮ್ಮೆಲ್ಲರೂ, ಮಹಾರಾಷ್ಟ್ರ ರಾಜ್ಯ, ಕರ್ನಾಟಕ ರಾಜ್ಯದಿಂದ ಆಗಮಿಸಿ ಬಂದಿರತಕ್ಕಂತ ತಮ್ಮೆಲ್ಲರಿಗೆ ಕೂಡ ಸರಿಜೋಡಿ ಹಾಡುವಂತ ಕಲಾವಿದರು ಕೂಡ ಶಿವನಿಗೆ ಶಿವರಾಯ ಮಾಸ್ತರ ಸಂಘದ ಪರವಾಗಿ ನಿಮಗೆಲ್ಲರಿಗೂ ಕೋಟಿ ಶರಣ ಶರಣಾರ್ಥಿಗಳನ್ನ ಹೇಳಿ.
ಹಾ ಹಾ ಹೌದು ಹೌದು.
ಮಾತ್ಮರೇ, ಇವತ್ತಿನ ದಿವಸ ನನ್ನಪ್ಪ ಸದ್ಗುರು ಮಾಳಿಂಗೇಶ್ವರನ ಸನ್ನಿಧಾನದಲ್ಲಿ ಪುಣ್ಯಕ್ಷೇತ್ರದಲ್ಲಿ
ಹಾ ಹೌದು.
ಎರಡು ಡೊಳ್ಳಿನ ಸಂಘಗಳನ್ನ ಇಲ್ಲಿ ತಾವು ತರಿಸಿಕೊಂಡಿರಿ. ಒಂದು ಸಿಂದಗಿ ತಾಲೂಕು ಸಿಂದಗಿ ಪಟ್ಟಣದ ಹೆಗ್ಗೇರಿ ಸಿದ್ದೇಶ್ವರ ಡೊಳ್ಳಿನ ಸಂಘ, ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಿದರು
ಹಾ ಹಾ ಸಾಹಿತ್ಯಗಾರರ ಸಂಘ,
ಆ ನಮ್ಮದೇ ಆಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಗಿ ಗ್ರಾಮದ ಶ್ರೀ ಗುರು ಮಾಳಿಂಗೇಶ್ವರ ಡೊಳ್ಳಿನ ಕಲಾ ಸಂಘ ನಮ್ಮದು.
ಹೌದು. ನಮ್ಮದೊಂದು.
ಹಿಂಗೆರಡು ಕಲಾ ಸಂಘದ ಒಂದು ತಮ್ಮಲ್ಲಿ ಬರಮಾಡಿಕೊಂಡಿರಿ. ದಿನಂಪ್ರತಿ ಕಾರ್ಯಕ್ರಮ ಇರುವುದರಿಂದ ಹಾಡುವಂತ ಹಾಡಿನಲ್ಲಿ ಆಗಲಿ, ಹೇಳ್ತಕ್ಕಂತ ಮಾತುಗಳಲ್ಲಾಗಲಿ, ಬರೆದಿರ್ತಕ್ಕಂತ ಸಾಹಿತ್ಯಗಳಲ್ಲಾಗಲಿ, ವಾದ್ಯ ವೃಂದಗಳಲ್ಲಾಗಲಿ ತಪ್ಪ ದೋಷಗಳು ಆಗೋದು ಸ್ವಾಭಾವಿಕ.
ಹಾ ಹಾ ಹೌದೌದು.
ಆ ತಪ್ಪಗಳನ್ನ ಈ ಸಂಘದಲ್ಲಿರ್ತಕ್ಕಂಥ ತಪ್ಪಗಳನ್ನು ತಾವು ಬದಿಗೊತ್ತಿ ಒಳ್ಳೆಯದನ್ನ ತಾವು ತಪ್ಪು ಹೊಂಡುತ್ತರ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ವಿನಂತಿಗಳನ್ನ ಹೇಳುತ್ತಾ, ನೀವು ಮಾನವ ಅವರೇ ಬಹಳ ಪುಣ್ಯವಂತರಿದ್ದೀರಿ.
ಹೌದು. ಯಾವಾಗ ತನಿಖೆ ಮಾಡಬೇಡ್ರಿ, ನಾ ಗದ್ದಲ ಮಾಡ್ರಿ ಕರೆ. ಎಲ್ಲಿ ನಮ್ ಕೂಡಿರ್ತಾರೋ ಅವ್ರಿಗೆ ಸ್ವತಃ ಕಷ್ಟ ಮಾತಾಡ್ತಾರ ಸ್ವಲ್ಪ.
ಇಲ್ಲಿ ಒಂದು ಮಾತು ಹೇಳುದದ,
ಏನ್ ಹೇಳ್ಬೇಕತ್ರಿ ನೀವು?
ಇವತ್ತು ಬೆಳಗಾವಿ ಜಿಲ್ಲಾದ ಮತ್ತು ಕೊಲ್ಲಾಪುರ ಜಿಲ್ಲೆಯ ಎಲ್ಲಾ ಕುರಿಗಾರರು ಸೇರಿಕೊಂಡು ನನ್ನಪ್ಪ ಮಾಳಿಂಗರಾಯನ ಒಂದು ಅಭಿಷೇಕ ಕಾರ್ಯಕ್ರಮಕ್ಕೋಸ್ಕರ ಎಲ್ಲರಿಗೆ ಅನ್ನ ಸಂತರ್ಪಣೆ ಮಾಡಿ ಭಗವಂತನ ನಾಮ ಕೇಳಬೇಕಂತ ತಿಳ್ಕೊಂಡು ಸ್ವತಃ ಬಂದು ಮಾಳಿಂಗರಾಯನ ಸನ್ನಿಧಾನದಲ್ಲಿ ನೀವು ಅಭಿಷೇಕ ಮಾಡ್ರಿ.
ಹೌದು.
ಬಹಳಷ್ಟು ಮಂದಿ ನಮ್ಮೂರಾಗೆ ಮಾಳಿಂಗರಾಯ ಹೆಸರನ್ನೆಲ್ಲ ಅಲ್ಲೇ ಅಭಿಷೇಕ ಮಾಡ್ಬಿಡುದು, ಮಾಳಿಂಗರಾಯನ ಹೆಸರಿನೆಲ್ಲ ಅಲ್ಲೇ ಜವಳ ತಕೊಂಡು ಬಿಡುದು.
ಹೌದು ಹೌದೌದು.
ಹೌದಲ್ಲ? ಎಲ್ಲಾದ್ರೂ ಅವನೇ ಅದಾರಂತ ಒಂದು ಭಾವನೆ ನಮ್ಮಲ್ಲಿ ಇದು ಹೆಂಗಾಕದಂತ ಕೇಳಿದ್ರ, ಈಗ ಎಲ್ಲ ಒಬ್ಬರು ಯಾರೋ ಒಬ್ಬರು ಅಂತ್ಯಕ್ರಿಯೆಗೆ ಹೋಗಿರ್ತೈತಿ ಮನುಷ್ಯ.
ಐತಿ. ಹೆಂಗ್ರಿಪ್ಪ ಅದು? ಹಾ,
ಅಂತ್ಯಕ್ರಿಯೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಎಲ್ಲ ಮುಗಿಸ್ಕೊಂಡು ಹಳ್ಳಿ ಮನೆಗೆ ಬಂದೇವಂದ್ರ
ಏನ್ ಮಾಡ್ತಾರ?
ಮನೆಗೆ ಬಂದಂದ್ರ ಬಟ್ಟೆಗಳೆಲ್ಲ ನಾವು ಜಳಕ ಮಾಡಿ ಮನೆ ಹೋಗ್ತೀವಿ.
ಹೌದು, ಮನೆ ಹೋಗ್ಲಕ್ ಬರ್ತದ.
ಜಳಕ ಮಾಡಿ ಮನೆ ಹೋಗ್ತೀವಿ.
ಹೌದು
ನಾವು ಜಳಕ ಮಾಡುತ್ತಾನ ಮನೆ ಹೋಗಿಲ್ಲ, ಅಲ್ಲಿ ಹೊರಗೆ ನಿಂತು ನಾವು ಅರಿವಿಗಳೆಲ್ಲ ಏನಿರ್ತಾವ ನಮ್ದೆಲ್ಲ, ನಮ್ಮ ಮೈ ಮೇಲೆ ವಸ್ತುಗಳೆಲ್ಲ, ಬಟ್ಟೆಗಳೆಲ್ಲ ಕಳೆದು ಒಗೆದು ಜಳಕ ಮಾಡಿ
ಹೌದು, ಹಾ, ಒಳಗ್ ಹೋಗ್ಲಕ್ ಬರ್ತದ.
ಎಲ್ಲ ಅರಿವಿ ತೆಗೆದು ಎಲ್ಲ ತೋರಿಸೋದು, ಡಬ್ಬಿಗೆ ಎಲ್ಲ ಏನ್ ಇದ್ದಿದ್ದು ಎಲ್ಲ ತೋರಿಸೋದು ಕರೆ ರೊಕ್ಕ ತೋರ್ಸಲ್ಲ. ಯಾಕ
ಯಾಕೆ ತೋರ್ಸಲ್ರಿಪ್ಪ ಅವು?
ರೊಕ್ಕ ತೋದ್ರೆ ಹಾಳಾಕತಿ, ಅರಿವಿ ಹಾಳಾಗಂಗಿಲ್ಲ.
ಹೌದು, ನೋಡದು.
ಹೌದಲ್ಲ?
ಹೌದು,
ಇಲ್ಲಿ ಜಗತ್ತುಗಳು ಹಂಗೆ ಅದ, ಅದು ಬಂದಾಗ ಹೋಗುದದ, ಸಮಯ ಬಂದಾಗ ಹೋಗ್ಬೇಕಂತ. ಹಂಗಾದ್ರ ಹಂಗ, ಹಿಂಗಾದ್ರ ಹಿಂಗ. ನಮ್ಮ ಭಕ್ತಿ ಹಂಗದ ಜಗತ್ತಿನಗತಿ ಕೇಳಿದ್ರ ಪ್ರಥಮದಲ್ಲಿ ಎಮ್ಮೆ ಇತ್ತು, ಆಕಳ ಇತ್ತಂದ್ರ ಮೊದಲಿನ ಹಾಲ ದೇವರಿಗೆ ಯಾಕ ಉಳ್ಳಾಕ ಬರಂಗಿಲ್ಲ ಅವು.
ಹೆಂಗ್ರಿಪ್ಪ ಅದು? ಹೌದು, ಉಳ್ಳಾಕ್ ಬರಲ್ಲ ಬರಲ್ಲ ದೇವ್ರಿಗೆ ಮುಂದ ಮಾಡಿ ತಿಳಿಯಾಗಿರ್ತಾವ ಹಾಲ ನಾವು ಅಗದಿ ಸೇರಿಸಿ ಹೊಡಿದು ಸಜ್ಜ ಮಾಡ್ಕೊಂಡು.
ಮೊದಲಿನ ಹಾಲ ನಮಗ. ಅದಕ್ಕ ಹೊಲದಾಗ ತಾಡಿಗೆ ಜೋಳ ಅದಂದ್ರ ದೇವರು, ಬಿಳಿ ಜೋಳ ಅದಂದ್ರ ನಮಗ.
ಹಾ ಹಾ, ಹೌದು, ನಮಗ ಹೊಲ್ದಾಗ ದ್ರಾಕ್ಷಿಗೆ ಗೋಬಿ ತಿಂದಿದ್ದು ತಿಂದಿದ್ದು ದೇವ್ರ ಕೊನೆ ಕುಡಿದು ಗೋಬಿ ತಿನ್ನೋದು ತಿನ್ನೋದು ಮನೆಗೆ ಶೆಡ್ಡಿ ಹಾಕೋದತ್ರಲ್ಲ.
ಅದಕ್ಕೆ ಹೇಳ್ತಾನ ಬಸವಣ್ಣಪ್ಪ,
ಏನ್ ಹೇಳ್ತಾನಪ್ಪ ಬಸವಣ್ಣಪ್ಪ?
ಕಲ್ಲ ನಾಗರ ಕಂಡರ ಹಾಲೆಂಬ ಹರಿಯಂಬರಯ್ಯ, ದಿಟ್ಟ ನಾಗರ ಕಂಡರೆ ಕೊಲ್ಲೆಂಬುವರಯ್ಯ.
ಹೌದು ಹೌದು,
ಕಲ್ಲ ನಾಗಪ್ಪಗ ಹಾಲೇರುವವರು, ಕರೆಕರೆ ನಾಗಪ್ಪ ಬಂದ್ರು ಹೊಡಿಯನವರು.
ಹಾ, ಬಡದ ಒಗದು ಬಿಡ್ತಾರ.
ಉಣುವಂತ ಜಂಗಮ ಮನೆಗೆ ಬಂದ್ರ ಕೈ ಕಾಲೆಲ್ಲ ಮುಂದೆ ನಡೆಯನ್ನೋರು.
ಹೌದು,
ಉಳ್ಳಾರ ಲಿಂಗಕ್ಕೆ ಬೆಳಗಾನೆ ಎದ್ದು ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಿ ಮುಂಜಾನೆ ನೇವತ ಹಿಡಿದಿದ್ದು ಹಿಡಿದಿದ್ದ
ಆರ್ತಿ ಬೆಳಗ್ಗೆ ಬೆಳಗೋದ್ ನೋಡು, ಅದೇ ಅಸಲ್ ದೇವ್ರ ತಿನ್ನೋದು
ಹಿಡಿದೇ ಹಿಡಿದು. ಇದು ಭಕ್ತಿ ಅಲ್ಲ, ಇದು ಬಸವಣ್ಣಪ್ಪನ ತತ್ವ ತಾವು ಹಿಡಿದಿರಿ.
ಮತ್ತೆ ಹೆಂಗ್ರಿಪ್ಪ? ಹೌದು
ಎಲ್ಲಿ ಏನ್ ಮಾಡ್ಬೇಕಂದ್ರ ಅಲ್ಲಿ ಮಾಡ್ಬೇಕಂತ ತಿಳ್ಕೊಂಡು ತಾವೆಲ್ಲಾರು ಪುಣ್ಯ ಕ್ಷೇತ್ರಕ್ಕೆ ಬಂದ ಆಗಮಿಸಿರಿ.
ಹೌದೌದು
ಇದು ಎಲ್ಲಾ ಕುರಿಯವರು ಮನಸ್ಸು ಮಾಡಿ ಇಂಥ ಒಂದು ಹಬ್ಬ ನೀವು ಹರಿಗೊಂಡಿರಿ. ಈ ಕಲಿಯುಗದೊಳಗ ಈ ಇಪ್ಪತ್ತ ನಾಲ್ಕನೇ ಒಂದು ಇಸ್ವಿ ಒಳಗ ಧರ್ಮ ಯಾರಲ್ಲಿ ಉಳಿದೈತಿ ಜಗತ್ತದೊಳಗ ಅಂತ ಕೇಳಿದ್ರೆ ಯಾರಲ್ಲಿ ಉಳಿದಿಲ್ಲ, ಕುರಿಕಾಯರಲ್ಲಿ ಉಳಿದಂತೆ ಜಪ ಸಭಾದ ಕೈ ಅಂತ ಹೇಳುವಂತ ಮಾತ.
ಹೌದು ಹೌದು ಹೌದು, ಮಾತ.
ಧರ್ಮ ಕುರಿಕಾಯರ ಮೇಲೆ ಬಿಟ್ಟರೆ ಮತ್ತೊಬ್ಬರಲ್ಲಿ ಎಲ್ಲಿ ಉಳಿದಿಲ್ಲ.
ಹೌದು,
ಯಾಕೆ ಮಾತು ಹೇಳುದು?
ಯಾಕ್ರಿಪ್ಪ?
ಅವರಲ್ಲಿ ಕೋಟಿಗಟ್ಟಲೆ ದುಡ್ಡದ, ಕೋಟಿಗಟ್ಟಲೆ ಸಂಪತ್ತದ ಕರೆ ಗರುವಿಲ್ಲ ಕುರಿಕಾಯಿ ಅವರಿಗೆ.
ಹೌದು,
ಅವ ಒಂದೇ ಎಕರೆ ಹೊಲದಾಗ ಇರ್ಲಕ್ಕ ಮುಂಜಾನೆ ಹೊಲ ನಾನು ಹೊಲ ಕುರಿ ಬಿಡುವ ಆಯ್ತು ಸಾವುಕಾರತ್ತ ದಾಟಿ ಹೋಗ್ತಾನ ಹೊಲ.
ನಮಸ್ಕಾರ ನಮಸ್ಕಾರ ಸಾಹೇಬ್, ನಮಸ್ಕಾರ ನಮಸ್ಕಾರ ಸತಾರ್, ನಮಸ್ಕಾರ ಸತಾರ್ ಅನ್ಕೋದು ಹೋಗುದು.
ಅವನ್ನೆಲ್ಲ ಕೊಂಡೆ ತಗೋತಾನ, ಅವ್ರ ಮನಿ ಮಠ ಎಲ್ಲ ಏಟ್ ಹೇಳ್ತಾರ ರೇಟಿ ಕೊಂಡೆ ತಗೋತಾನ ಕರೆ.
ಹೌದೌದು
ಕರೆ ಅವನಿಗೆ ಇರುತ್ತ ಮಾತಾಡ ನಿಂದೇಟ್ರ ಹೊಲ ಮಗನ ಇರುತ್ತ ಮಾತಾಡಂಗಿಲ್ಲ. ಅಂತ ದೊಡ್ಡ ಗುಣ ಯಾರಲ್ಲಿ ತೆಗೆದು ಕುರಿಯವರು ಬಲ್ಲಿ ಇರ್ತೈತಿ.
ಹೌದು, ನಾಲ್ಕು ಬಡವರು ಬಡ್ಸೋದು ಹೋಗುದು ಹಾಗೆ.
ಆ ಕೋಟಿ ಗಟ್ಟಲೆ ದುಡ್ಡಲ್ಲ, ಕೊಳ್ಳಾಗ ಬಂಗಾರ ಪ್ಲಾಕೆಟ್ ಅದ, ಅವಾಗ ಕೊಳ್ಳಾಗ ಬಂಗಾರ ತುಂಬ್ಯಾಕರೆ ಗರು ಅಂತಕ್ಕಂಥದ್ದು ಅಳದಿರ್ತಾರ. ಜಗತ್ತು ತಿರುಗಾಡ್ಬೇಕಾದ್ರೆ ಗರು ಯಾರಲ್ಲಿ ಅಳದಾರ ಅಂತ ಕೇಳಿದ್ರೆ ನಮ್ಮ ಕುರಿ ಕಾಯರಲ್ಲಿ ಅಳದಾರ ಗರು. ಆ ಕುರಿ ಕಾಯರ ಗರು ಅಳದಾರ್ತೇಳಿ ಕೆಲವೊಂದು ಮಂದಿ ದೊರಕು ಮಾಡಕ್ ಬರ್ತಾರ. ಇದು ಮೊನ್ನೆ ಸೋಷಿಯಲ್ ಮೀಡಿಯಾದಾಗ ನೋಡಿರಲ್ಲ, ಒಬ್ಬ ಕುರಿ ಕಾಯರ ಮೇಲೆ ಒಬ್ಬ ಅಲ್ಲಿ ಧಾರವಾಡ ಜಿಲ್ಲೆದೊಳಗ ಒಬ್ಬ ದಬ್ಬಳಿಕೆ ಮಾಡಕತ್ತಿದ್ದ ಒಬ್ಬ ಹೆಣ್ಮಗಳು, ಹಾಲು ಮತ್ತದ ಮುಖಂಡಾಗಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳು.
ಹೌದು, ಬಾಗಲಕೋಟೆ.
ಹಾ, ಆ ಹೆಣ್ಮಗಳು ಆ ಆಫೀಸರ್ಗೆ ಫೋನ್ ಹಚ್ಚಿ ಮಾತಾಡಿದೆಲ್ಲ ವಿಡಿಯೋ ಬಂದ ತಕ್ಷಣ ನಮ್ಮ ಸಿದ್ದರಾಮಯ್ಯವರು, ಈ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವರು ಕುರಿ ಕಾಯೋರಿಗೆ ಕಷ್ಟ ಬಹಳ ಕೊಡ್ತಾರೆ, ಕುರಿ ಕಾಯೋರಿಗೆಲ್ಲ ಚಿತ್ರಹಿಂಸೆ ಕೊಡ್ತಾರ, ಅವರು ಬೆಳೆ ಮೇಯ್ಸಂಗಿಲ್ಲ, ಅವರು ಸಂಪತ್ತು ತಿನ್ನಂಗಿಲ್ಲ, ಅಡಿಗೆ ಬಂದಿರ್ತಕ್ಕಂಥ ಭಗವಂತ ಕೊಟ್ಟಿರ್ತಕ್ಕಂಥ ನಿಸರ್ಗದ ಮೇವು ಮೈಸತ್ತಾವು ಜಗತ್ತು ಪ್ರಪಂಚ ಮಾಡ್ತಾರ. ಅಂತವ್ರ ಮೇಲೆ ಅತ್ಯಾಚಾರ ಯಾರು ಮಾಡ್ತಾರ? ಅವರಿಗೆ ನಮ್ಮ ಕುರಿ ಕಾಯೋರಿಗೆ ಎಲ್ಲರಿಗೂ ಬಂದೂಕ ಲೈಸೆನ್ಸ್ ಕೊಡ್ಬೇಕಂತ ತಿಳ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಹೇಳಿದ ಬಹಳ ಮಂದಿ.
ಹೌದು ಹೌದು, ಪರ್ಮಿಷನ್ ಕೊಟ್ಟು ಬಿಟ್ಟಾರ ಸಾಹೇಬ್ರು.
ಆ?
ಪರ್ಮಿಷನ್ ಕೊಟ್ಟಾರ, ಎಲ್ಲಾರು ತಗೊಂಡ್ಬಿಟ್ರಿ ಬಾಪ ನೀವು. ಒಟ್ಟ ಯಾವ ಬಂದ ಬರ್ಲಿ, ಒಟ್ಟು ಡಿ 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 ಇಟ್ಟ ಮಾಡ್ತಾರೆ. ಎಲ್ಲಿ ಪರ್ಮಿಷನ್ ಸಿಕ್ಕ ನಮ್ಗೇನು?
ಎಂತ ಮಕ್ಕಳು ಹುಟ್ಟರೆ ನಮ್ಮ ಕೆಲಸ ಏನೂ ಆಗಂಗಿಲ್ಲ ಈಗ.
ಇಲ್ಲ, ನಾವು ಚಲೋ ಮಾಡ್ತೀವಿ. ಡಿ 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 ಡಿ.
ಇಲ್ಲ, ನಾವು ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕ್ರಿಪ್ಪ?
ಸಂಭಾಳಿಸಿ ಏನ ಜಗತ್ತದ ಹುಟ್ಟತೈತಿ ಅದನ್ನು ತಗೋಬೇಕಾಗೈತಿ.
ಹೌದು, ನೀವು ದೊಡ್ಡ ದೊಡ್ಡ ಸಣ್ಣ ಸರ್, ನಾವು ಸಣ್ಣ ಸಣ್ಣ ಹುಡುಗರು ಹಿಡಿತೇವೆ. ಹೌದು ಮತ್ತ.
ಹಂಗಲ್ಲ, ನಿಮ್ಮಂತರ ಹುಟ್ಟಾರೆ ಅಂತೇಳಿ ಜಗತ್ತದೊಳಗೆ ಯಾವ ಕೆಲಸ ಆಗಂಗಿಲ್ಲ.
ಹಾ
ಈ ಸಿದ್ದರಾಮಯ್ಯ ಸರ್ಕಾರ ಈ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಮಾಡ್ತಾರ ಮುಖ್ಯಮಂತ್ರಿಗಳು.
ಹೌದು ಹೌದು.
ನಿಮ್ಮಂತರ ಹುಟ್ಟಾರ ನೀವು ಕುರಿ ಕಾಯರ ಮೇಲೆ ದಬ್ಬಳಿಕೆ ಮಾಡ್ತಾರ ಹೊಡ್ಯಂಗಿಲ್ಲ, ಊರಾಗ ಸೋಟಾಗಿರಿ ಮಾಡ್ತಾರ ಹೊಡಿತೀರಿ ಮಕ್ಕಳ ನೀವು.
ಹಾ ಹೌದು, ಅವ್ರು ಖರೆ ಅದ. ನಮ್ಮಂತ ಹುಡುಗರಿಗೆ ಕೊಡಂಗಿಲ್ಲ ಅವ್ರು, ನಿಮ್ಮಂತ ದೊಡ್ಡವರಿಗೆ ಅಂತ ಕೊಡ್ತಿರ್ಬೇಕು.
ಯಾರು ಜನ ಸತ್ತಾರ ಕೊಡ್ತಾರೆ, ಎಲ್ಲರಿಗೂ ಕೊಡಕ್ ಬರಂಗಿಲ್ಲ.
ಹೌದು ಹೌದು, ಖರೆ ಅದ.
ಅದಕ್ಕೆ ಇರ್ಲಿ, ನನ್ನ ಆತ್ಮೀಯ ಬಂಧುಗಳು ಬಹಳ ತಾವು ಪುಣ್ಯವಂತರಿದ್ದೇನೆ.
ಹಾ ಹೌದು
ನಿಮಗೆಲ್ಲರಿಗೊಂದು ನಂದೊಂದು ಅನಿಸಿಕೆ ಮಾತ, ಈ ಮಾಳಿಂಗರಾಯನ ಪುಣ್ಯಕ್ಷೇತ್ರದಲ್ಲಿ ನಮ್ಮ ಎರಡೂ ಡೊಳ್ಳಿನ ಸಂಘ ನಾಳೆಗೆ ಹೊತ್ತು ಹೊಂಟ್ರ ಐತಾರ ಅಮಾಸಿ ಇಂಥ ಒಂದು ಪುಣ್ಯ ಒಂದು ಒಳ್ಳೆಯ ದಿನ ನಮ್ಮನ್ನ ಈ ಮಾಳಿಂಗರಾಯ ಕ್ಷೇತ್ರದೊಳಗೆ ಬಹಳ ಸಾರಿ ಬಂದಿದೆ, ದರ್ಶನ ಮಾಡಿದೆ, ಜಾತ್ರೆಗೆ ಬರ್ತೇವೆ, ದರ್ಶನ ಮಾಡ್ತೇವೆ. ಕರೆ ಮಾಳಿಂಗರಾಯನ ಮುಂದ ಯಾವ ಕಾಲಕ್ಕೂ ನಮ್ಮ ಸತ್ಸಂಗ ಎಂದು ಮಾಡಿ ಅಂದಿರ ಹಿಡ್ಕೊಂಡು ಈ ಬಬ್ಬುಲಿ ಬನದಲ್ಲಿ ರಾತ್ರಿ ಟೈಮ್ ಎಂದು ಹಾಡಿಲ್ಲ. ಅದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯವರಿಗೂ ಕೂಡ ಕೋಟಿ ಕೋಟಿ ನನ್ನಿಂದ ನಮಸ್ಕಾರಗಳು.
ಹೌದು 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 ಹೌದು.
ನಮ್ಮದು ಪ- ಜನ್ಮ ಪವಿತ್ರ ಆಯ್ತು. ಇನ್ನೇನ ನೂರು ವರ್ಷ ಹಾಡಿದ್ರು ಅಷ್ಟೇ, ಐವತ್ತು ವರ್ಷ ಹಾಡಿದ್ರು ಅಷ್ಟೇ, ಐದು ದಿವಸ ಹಾಡಿದ್ರು ಅಷ್ಟೇ, ಎಷ್ಟೇ ಹಾಡಿದ್ರು ನಮಗೆ ಜನ್ಮ ಸ್ವಾರ್ಥಕ ಆಯ್ತು ಇವತ್ತಿನ ದಿವಸ. ಯಾಕಂದ್ರ ನನ್ನಪ್ಪನ ಹೆಸರು ಹೇಳಿ ನಾಡಾಗ ನಾವು ಒಂದು ರೊಟ್ಟಿ ಉಣ್ತೇವಂದ್ರ ಅವನ ಪೌಳಾಗ ನೀವೆಲ್ಲ ನಮ್ಮನ್ನ ಕರೆಸಿ ಸೇವೆ ಮಾಡಕ್ ಹಚ್ಚಿರಿ ಅಂದ್ರ ಭಗವಂತ ಮಾಳಿಂಗರಾಯ ನಾ ಮಾಡ್ತಕ್ಕಂಥ ಸೇವಾ ಅವರ ಪುಣ್ಯ ನಮಗೆ ತಟ್ಟುತ್ತೆ ಇವತ್ತಿನ ದಿನ ಅಂತಕ್ಕಂಥ ಮಾತು ಹೇಳಿ ಬಹಳ ಮಾತಾಡ್ಲಾರ್ದೆ.
ಹೌದು ಹೇಳಿ ಹಾ, ಬಾಳ ಮಾತಾಡಕ್ ಹೋಗ್ಬೇಡ್ರಿ, ಒಟ್ಟೆ ಎರಡ್ ಮೂರು ತಾಸು ಮಾತಾಡಿ ಸಾಕ.
ಹಾ, ಎರಡ್ ಮೂರ್ ತಾಸು ಮಾತಾಡಂಗ ಅದು ಮುಂದೆ ಬರ್ತೈತಿ.
ಹೌದು.
ಒಂದು ನಾಲ್ಕು ಕೋಡಿ ಪದ್ಯನ ಹಾಡಿ ನಮ್ಮ ಉಭಯ ಕಲಾವಿದರಿಗೆ ಚಾನ್ಸ್ ಕೊಟ್ಟಾವು ಶಾಂತತೆ ಕಾಪಾಡ ತಿಳ್ಕೊಂಡ ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹಾಡಿ ಹೌದು.
ನಾನು ಕೂಡ ಇಪ್ಪತ್ತು ವರ್ಷಗಳ ಕಾಲಾಂತರ ಕುರಿಗಳನ್ನು ಕೈದೀನಿ.
ಹೌದು.
ನಾನು ಈ ಸತ್ಸಂಗದ ಸೇವೆ ಕಲಿಬೇಕಾದ್ರ, ಡೊಳ್ಳಿನ ಪದ ಕಲಿಬೇಕಾದ್ರ, ಆ ಒಡ್ಡಿ ಒಳಗ ಶಿವಸ್ಥಾನದಲ್ಲಿ ಇಷ್ಟು ಮುಂಚೂಣಿಯಲ್ಲಿ ಬರ್ಬೇಕಾದ್ರ ಅದು ಕುರಿಗಳ ಪುಣ್ಯ ಮತ್ತು ಮಾಳಿಂಗರಾಯನ ಪುಣ್ಯ.
ಹಾ, ಹೌದು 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 ಹೌದು.
ನಾ ಸಾಲಿ ಕಲಿತಿದ್ದ ಬರೋ ಮೂರನೇ ಸಾಲಿ ಕಲಿತೀನಿ ಕರೆ, ಜಗತ್ತಿನೊಳಗ ನಾನು ಎಲ್ಲಾ ಓದಲು ಬರೆದು ಇಂಗ್ಲಿಷ್ ಸಹಿತ ಬರೆದು ಓದ್ತೀನಿ.
ಯಾರ ಪುಣ್ಯದು?
ಅದು ಮಾಳಿಂಗರಾಯನ ಪುಣ್ಯ.
ಹೌದು.
ಮಾಳಿಂಗರಾಯನ ಭಾಗ್ಯದ ಪುಣ್ಯ.
ಹೌದು. ಅಂತ ಮಾಡಿದ್ರೆ ಕಾಲ್ಬಿಟ್ಟ ಕುರಿಗಳು ನಾವು ಕಾಯ್ಲಕತ್ತೇವ, ನಮಗೊಂದು ಭಾಗ್ಯ ಅದ, ದೊಡ್ಡ ಭಾಗ್ಯ ಸಿಕ್ಕದ ನಮಗೂ ಕುರಿ ಕಾಯ್ದು.
ಏನದು? ಏನ ಹಿಂಗ ಕುರಿ ಕಾಯ್ದಂದ್ರ ಸಾಮಾನ್ಯ ದಗದಲ್ಲ, ಅದು ಎಲ್ಲರಿಗೂ ಬರಂಗಿಲ್ಲ.
ಹೌದು ಹೌದು.
ನಮ್ಮ ಕಾಕ ಹಿರಿಯರು ಹೇಳ್ತಿದ್ರು, ಕುರಿ ಅವನ ಊಟ ಕುದುರೆ ಅವನು ಸಿಗ್ಲಿಲ್ಲತ್ತ.
ಏನ್ರಿಪ್ಪ ಅದು? ಅವನೇನ್ ಚೇರ್ ಸಿಗ್ತದ್ರ ಮ್ಯಾಗ ಕೂತ್ರಿಗೇನ ಅವ.
ಕುರಿಯವರ ಊಟ ಕುದುರೆ ಅವನು ಸಿಗಲಿಲ್ಲತ್ತ. ಯಾಕಂದ್ರ ಕುರಿಯವರ ಊಟ ಕುದುರೆ ಯಾಕೆ ಸಿಗ ಕುದುರೆ ಯಾರಂತ ಕೇಳಿದ್ರೆ ಗೌಡ, ಕುಲಕರ್ಣಿ, ರಾಜ, ಕುದುರೆಯವರು.
ಯಾಕ್ರಿಪ್ಪ? ಹೌದು
ಕುರಿಯವನ ಊಟ ಕುದುರೆಯವ್ ಸಿಗ್ಲಿಲ್ಲ. ಯಾಕಂದ್ರ ಕುರಿಯವ ಯಾವಾಗ ಬೇಕಾವಾಗ ಬಗಲಾಗ ಬುತ್ತಿ ಇರ್ತೈತಿ.
ಹೌದು.
ಕುರಿಯಾಗ ಹಾಲು ಇರ್ತಾವ, ಯಾವಾಗ ಬೇಕಾವಾಗ ಹಿಂಡ್ಕೊಂಡು ಉಣ್ಣುವಂತದ್ದು. ಅಂತ ಅಮೃತ ಯಾವತ್ತು ಅವನ ಕೈಯಾಗಿರ್ತೈತಿ. ಅದಕ್ಕೆ ಅವನ ಊಟ ರಾಜಾಗ ಸಿಗಲ್ಲ, ರಾಜ ಮಾಡಿಕೊಟ್ಟಾಗ ಉಣಬೇಕಾಗ್ತದ.
ಆದ್ರೆ ರಾಜ ನೀಗೂ ತೆಗೆದಲ್ಲ ಕುರಿದು. ಅವಾಗ ಹಿರಿಯರು ಹೇಳ್ತಿದ್ರು, ಕುರಿ ಮುಂದಿಂದ್ರದಿಲ್ಲ, ಉರಿ ಮುಂದಿಂದ್ರದಿಲ್ಲ, ಎಲ್ಲ ಒಂದ ತಂದು.
ಹೌದು. ಅದಕ್ಕೆ ಇಲ್ಲಿ ಮಾಳಿಂಗರಾಯ ಜಗತ್ತದೊಳಗೆ ಏನು ಪವಾಡ ಮಾಡಿದ?
ಹಾ,
ಇವತ್ತ ಹೊತ್ತು ಹೊಂಡುತನ ಯಾವ ಫಾಲ್ತು ವಿಷಯಗಳ ಮಾತಾಡೋದಿಲ್ಲ ಇವತ್ತಿನ ದಿವಸ.
ಹೌದು.
ಮಾಳಿಂಗರಾಯ ಮರ್ತ್ಯ ಲೋಕದೊಳಗೆ ಬಂದು ಏನು ಪವಾಡ ಮಾಡಿದ?
ಹಾ,
ಕುರಿಗಳಿಗೆ ಏನು ಹೇಳಿದ? ಟಂಕನಾಡ ಭಗವಾನದೊಳಗೆ ಏನು ಹೇಳಿದ್ದ? ಈ ಮರ್ತ್ಯ ಲೋಕದೊಳಗೆ ಗುರು ಶಿಷ್ಯರ ಸಂಬಂಧ ಹೆಂಗಿಟ್ಟಿದ? ಮುಂದೆ ಮಕ್ಕಳಿಗೆ ಮಾತನ್ನು ಕೊಟ್ಟಿದ್ದ ಮಾಳಪ್ಪ ಅಂತಕ್ಕಂಥ ಒಂದು ಸುತ್ತದ ವಿಷಯ ಹೊತ್ತು ಹೊಂಡುತನ ಹಾಡುತ್ತಾ ಹೇಳುತ್ತಾ ಹೋಗೋದೈತಿ.
ಹೌದೌದು.
ಬಹಳ ಮಾತಾಡೋದಲ್ಲ, ಒಂದು ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಅನುಭವ ಕಲಾವಿದ ಚಾನ್ಸ್ ಹೋಗತಿ. ತಾವೆಲ್ಲರೂ ಶಾಂತತೆ ಕಾಪಾಡ್ರಿ. ಆ ಪ್ರಶ್ನೆ ಈ ಪ್ರಶ್ನೆ ಯಾವಾಗ ಬೇಡ. ಇವತ್ತಿನ ದಿನ ಮಾರ್ಗ ಹಿಡಿದು ಇತಿಹಾಸ ಹಿಡ್ಕೊಂಡು ಇವತ್ತು ಹೇಳ್ತಾ ಹೋಗೋಣ. ಯಾಕ್ರಿ ಇತಿಹಾಸ ಹೇಳ್ಕೊಂಡು ಹೋಗಿ ಎಲ್ಲರಿಗೂ ಗೊತ್ತಾಗ್ತೈತೆ ಅಂದ್ರ
ದೇವ್ರ ತೋ ಇಲ್ಲಿ ದೇವ್ರ ತೋಳ ಬಂದು ಬರೀ ದೇವ್ರ ಹೋಗೋದು ಇವತ್ತು.
ದೇವ್ರ ಇವತ್ತು ಹೊತ್ತು ಹೊಂಡುತನ ಹಾಡುನು. ಈ ಮಾತು ಕರೆಕ್ಟ್ ಇತ್ತು ತಾವೆಲ್ಲ ಟಾಳಿ ಕೊಡ್ರಿ. ಹೊತ್ತು ಹೊಂಡುತನ ದೇವರ ಚರಿತ್ರೆಗಳನ್ನ ಚಾಲು ಮಾಡಿದ್ರು ಇವತ್ತು.
Okay okay.